ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಕಳೆದ ಸಂಚಿಕೆಯಲ್ಲಿ aashiqui ಚಿತ್ರ ತಯಾರಾದ ಹಿನ್ನೆಲೆ, ಗಳಿಸಿದಂಥ ಅತಿದೊಡ್ಡ ಯಶಸ್ಸು, ಇವುಗಳ ಬಗ್ಗೆ ಸ್ವಾರಸ್ಯಕರವಾದ ಅಂಶಗಳನ್ನು ಹೇಳಿದ್ದೆ. ಆ ಚಿತ್ರದ ನಿರ್ಮಾಪಕರು gulshankumar ಅವರು, tseries ಕಂಪನಿಯಿಂದ ಜಗತ್ಪ್ರಸಿದ್ಧರಾದಂಥ gulshankumar ಅವರು. ಈ ಒಂದು ಚಿತ್ರದ ಗೆಲುವು ಮುಂದೆ ಒಂದು ದಿನ ಅವರ ಹತ್ಯೆಗೆ ಕಾರಣವಾಗಿದ್ದರ ಬಗ್ಗೆ ಈ ಸಂಚಿಕೆಯಲ್ಲಿ ನಿಮಗೆ ವಿವರಗಳನ್ನು ಬಿಚ್ಚಿಡ್ತಾ ಇದ್ದೇನೆ. ಗುಲ್ಶನ್ ಅಂದರೆ ಗುಲಾಬಿ ತೋಟ ಅಂತ, ಅದೊಂದು ಪರ್ಷಿಯನ್ ಪದ. ಹಿಂದಿಯಲ್ಲಿ ಅದನ್ನು ನಾವು ಗುಲಾಬಿ ತೋಟ ಎನ್ನುವುದಕ್ಕೆ ಒಂದು ಸಂವಾದಿಯಾಗಿ ಬಳಸುವಂಥ ಪದ. ಗುಲಾಬಿ ಅಂದರೆ ಅಲ್ಲಿ ಹೂವಿನ ಚೆಲುವು ಇರುತ್ತೆ, ಮುಳ್ಳುಗಳು ಇರುತ್ತೆ. ನೋಡಿ, gulshankumar ಅವರು ಅತಿ ದೊಡ್ಡ ಎತ್ತರಕ್ಕೆ ಏರಿದ್ರು, ಆದರೆ ಆ ಒಂದು ಕೀರ್ತಿ ಹಣ ಅದೇ ಅವರಿಗೆ ಮುಳ್ಳಾಗಿ ಮುಂದೆ ಅವರು ಜೀವವನ್ನೇ ಬಲಿ ಕೊಡಬೇಕಾಯಿತು. gulshankumar ಅವರು ಜನಿಸಿದ್ದು ಮೇ ತಿಂಗಳ ಐದನೇ ತಾರೀಕು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ನವದೆಹಲಿಯಲ್ಲಿ. ಅವರ ಪೂರ್ವಜರು ಅಂದರೆ ಅವರ ತಂದೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಡೆದಂಥ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ದೇಶ ವಿಭಜನೆ ಆಗಿದ್ದು, ಆಗ ನಡೆದಂಥ ಹಿಂದೂ ವಿರೋಧಿ ಒಂದು ಹಿಂಸಾಚಾರಕ್ಕೆ ಹೆದರಿ ಅವರು ಪಲಾಯನ ಮಾಡಿ ನಿರಾಶ್ರಿತರಾಗಿ ದೆಹಲಿಗೆ ಬಂದು ನೆಲೆಸಿದ್ದು. ಮೊದಲಿಗೆ ಅವರಿದ್ದಿದ್ದು ಪಶ್ಚಿಮ ಪಂಜಾಬ್ ಪ್ರಾಂತ್ಯದಲ್ಲಿ, ಅಲ್ಲಿಂದ ನಿರಾಶ್ರಿತರಾಗಿ ದೆಹಲಿಗೆ ಬರ್ತಾರೆ. ದೆಹಲಿಯ ಪಕ್ಕದ ದರಿಯಾಗಂಜ್ನಲ್ಲಿ ಅವರು ಫ್ರೂಟ್ ಜ್ಯೂಸನ್ನು ಮಾರಾಟ ಮಾಡುವಂಥ ಒಂದು ವ್ಯವಹಾರವನ್ನು ಇಟ್ಕೊಂಡಿರ್ತಾರೆ. ಅಂದರೆ ತುಂಬ ಕೆಳಸ್ತರದಿಂದ ಬಂದಂಥ ಒಂದು ಕುಟುಂಬ. ಮುಂದೆ ಅವರು ಒಂದು ಕೆಸೆಟ್ ಅಂಗಡಿಯನ್ನು ತೆಗಿತಾರೆ. Audio ಕೆಸೆಟ್ಗಳನ್ನು ಮಾರುವಂಥ ಅಂಗಡಿ, ಗ್ರಾಮೋಫೋನ್ ರೆಕಾರ್ಡ್ಗಳು ಇದನ್ನೆಲ್ಲ ಮಾರುವಂಥ ಒಂದು ಅಂಗಡಿಯನ್ನು ತೆಗಿತಾರೆ. ಬಾಲಕ gulshankumarಗೆ ಬಹಳ ದೈವಭಕ್ತಿ. ಅವರು ವೈಷ್ಣೋದೇವಿ ಹಾಗೂ ಶಿವನ ಭಕ್ತರು. ಹಾಡುವ ಅಭ್ಯಾಸ ಕೂಡ ಇತ್ತು. ಭಕ್ತಿಗೀತೆಗಳನ್ನು ಸುಶ್ರಾವ್ಯವಾಗಿ ಹಾಡ್ತಾ ಇದ್ದರು. ಮುಂದೆ ಕಾಲಕ್ರಮೇಣ ಅವರೂ ಸಹ ಕುಟುಂಬದ ಆ ಒಂದು ವ್ಯಾಪಾರದಲ್ಲಿ ಭಾಗಿಯಾಗ್ತಾರೆ. ಅವರಿವರು ತಯಾರಿಸಿದ ಕ್ಯಾಸೆಟ್ಗಳನ್ನು ಮಾರುವಂಥ ಒಂದು ಅಂಗಡಿಯನ್ನು ಇಟ್ಕೊಂಡಿದ್ದಂಥ gulshankumar ಅವರು ತಮ್ಮದೇ ಒಂದು Super Cassettes Industries Private Limited ಅಂತ ಒಂದು ಸಂಸ್ಥೆಯನ್ನು ಆರಂಭ ಮಾಡ್ತಾರೆ. ನೋಯ್ಡಾದಲ್ಲಿ ಕ್ಯಾಸೆಟ್ಗಳನ್ನು ತಯಾರು ಮಾಡುವಂಥ ಬ್ರಾಂಚನ್ನು ಕೂಡ ತೆಗೀತಾರೆ. ಮುಂದೆ ಅದಕ್ಕೆ tseries ಎನ್ನುವ ಹೆಸರನ್ನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಕೊಡ್ತಾರೆ. ಅದಾದ ಮೇಲೆ ವ್ಯಾಪಾರ ಹೆಚ್ಚಾಗ್ತಾ ಹೋದ ಹಾಗೆ ಅವರು ನಿಧಾನವಾಗಿ ಮುಂಬೈಗೆ ಶಿಫ್ಟ್ ಆಗ್ತಾರೆ. aashiqui cinema ಬರೋದಕ್ಕೆ ಮೊದಲೂ ಕೂಡ gulshankumar ಅವರು ಸಂಗೀತ ಕ್ಷೇತ್ರದಲ್ಲಿ ಹಾಗೂ ಸಿನಿಮಾ ನಿರ್ಮಾಣದಲ್ಲಿ ತೊಡಗಿಕೊಂಡಿದ್ದವರೇ. ಆದರೆ ಈ ಚಿತ್ರ ಅವರಿಗೆ ಒಂದು ಬಹುದೊಡ್ಡ ಬ್ರೇಕನ್ನು ಕೊಟ್ಟಂಥ ಚಿತ್ರ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅವರು ಲಾಲ್ ದುಪಟ್ಟ ಮಲ್ಮಲ್ಕ ಎನ್ನುವ ಒಂದು ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಅದರ ಮರುವರ್ಷವೇ ಅವರು ತೆರೆಗೆ ತಂದಿದ್ದು ಈ aashiqui ಚಿತ್ರವನ್ನು. aashiqui ಚಿತ್ರ ಅನೇಕರಿಗೆ ಟರ್ನಿಂಗ್ ಪಾಯಿಂಟ್ ಆಗುತ್ತೆ, ಜೀವನದಲ್ಲಿ ಬಹುದೊಡ್ಡ ತಿರುವನ್ನು ಕೊಟ್ಟಂಥ ಚಿತ್ರ. ಅದನ್ನೆಲ್ಲ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಆದರೆ gulshankumar ಅವರ ಪಾಲಿಗೆ ಆ ಯಶಸ್ಸೇ ಅವರ ಜೀವಕ್ಕೆ ಮುಳುವಾಗಿದ್ದು ಒಂದು ದುರಂತ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ tseries ಕಂಪನಿಯ ವ್ಯವಹಾರ ಇಪ್ಪತ್ತು ಕೋಟಿ ರೂಪಾಯಿಗಳಿತ್ತು. ಕೇವಲ ಆರು ವರ್ಷಗಳಲ್ಲಿ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಹೊತ್ತಿಗೆ, ಅಂದರೆ aashiqui ಚಿತ್ರ ಬಿಡುಗಡೆ ಆದ ಮೇಲೆ ಆ ಇಪ್ಪತ್ತು ಕೋಟಿಯ ಒಂದು ಟರ್ನ್ ಓವರ್ ಇದ್ದಿದ್ದು ಇನ್ನೂರು ಕೋಟಿಗಳಿಗೆ ಹೆಚ್ಚಾಯಿತು. ಇದಾದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ gulshankumar ಅವರು ಹತ್ಯೆಯಾಗುವಾಗ ಆ ಒಂದು ಸಂಸ್ಥೆಯ ವಹಿವಾಟು ಐನೂರು ಕೋಟಿ ರೂಪಾಯಿಗಳಿತ್ತು. ಎಂಬತ್ತರ ತೊಂಬತ್ತರ ದಶಕದಲ್ಲಿ ಈ ರೀತಿ ಕೋಟಿಗಳಲ್ಲಿ ವ್ಯವಹಾರ ಮಾಡಬೇಕು ಅಂದರೆ ಅವರ ಒಂದು ವ್ಯಾಪಾರ ವಹಿವಾಟು ಎಷ್ಟಿತ್ತು ಅನ್ನೋದನ್ನು ಗಮನಿಸಿದರೆ ಆಶ್ಚರ್ಯ ಆಗುತ್ತೆ. ನೋಡಿ, ದೇಶದ ಈ ಸಂಗೀತ ಉತ್ಪಾದನೆಗಳಲ್ಲಿ ಅರವತ್ತು ಭಾಗ, ಅಂದರೆ ಶೇಕಡ ಅರವತ್ತು ಭಾಗ tseries ಕಂಪನಿಯದೇ ಇತ್ತು. ವಿಶ್ವದಾದ್ಯಂತ ಆರು ಖಂಡಗಳ ಇಪ್ಪತ್ನಾಲ್ಕು ದೇಶಗಳಿಗೆ ಈ ಸಂಗೀತ ಸಾಮಗ್ರಿಗಳನ್ನು ಅವರು ಎಕ್ಸ್ಪೋರ್ಟ್ ಮಾಡ್ತಾಯಿದ್ರು. ಈ ಎಲ್ಲ ವ್ಯವಹಾರಗಳಿಂದಾಗಿ ಅವರ ಒಂದು ವಹಿವಾಟು ಆ ಒಂದು ಮಟ್ಟಕ್ಕೆ ಬೆಳೆಯೋದಕ್ಕೆ ಅವಕಾಶ ಆಯಿತು. ತೀರಾ ಇತ್ತೀಚಿನವರೆಗೂ ಈ tseries ಕಂಪನಿಯ ಒಂದು ಯೂಟ್ಯೂಬ್ ಇದೆಯಲ್ಲ, ಅದು ವಿಶ್ವದಲ್ಲೇ ಅತಿ ಹೆಚ್ಚು ಚಂದಾದಾರರನ್ನು ಹೊಂದಿತ್ತು ಹಾಗೂ ಅತಿ ಹೆಚ್ಚು ವೀಕ್ಷಣೆಗೆ ಒಳಗಾದಂಥ ಒಂದು ಚಾನಲ್ ಆಗಿತ್ತು. ಇತ್ತೀಚೆಗೆ ಮಿಸ್ಟರ್ ಬೀಸ್ಟ್ ಎನ್ನುವ ಒಂದು ಯೂಟ್ಯೂಬ್ ಚಾನಲ್ ಅದನ್ನು ಹಿಂದಿಕ್ಕಿ ತಾನು ಮುಂದೆ ಹೋಗಿದೆ. ವಿದೇಶಗಳಿಗೆ ಈ ಸಂಗೀತದ ಕೆಸೆಟ್ಗಳನ್ನು, ಸಿ ಡಿಗಳನ್ನು ಎಕ್ಸ್ಪೋರ್ಟ್ ಮಾಡುವುದರ ಜೊತೆಗೆ ಭಾರತದಲ್ಲಿ ಸಹ ಶೇಕಡ ಅರವತ್ತು ಭಾಗ ಈ ಒಂದು ಸಂಗೀತ ಕ್ಷೇತ್ರದ ಹಿಡಿತವನ್ನು tseries ಕಂಪನಿಯೇ ಹೊಂದಿತ್ತು. ಅದಕ್ಕಾಗಿ ದೇಶದಾದ್ಯಂತ ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಜನ ಡೀಲರ್ಗಳಿದ್ದರು. ನೋಡಿ, ಇಂಥದ್ದೊಂದು ಸಾಮ್ರಾಜ್ಯವನ್ನು ಕೇವಲ ಒಂದೆರಡು ದಶಕಗಳಲ್ಲಿ ಕಟ್ಟಿದಂಥ gulshankumar ಅವರು ಕೇವಲ ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ ಮಾತ್ರ ಚತುರರಾಗಿರಲಿಲ್ಲ, ಅವರಲ್ಲಿ ದೈವಭಕ್ತಿ ಕೂಡ ಇತ್ತು. ನಾನು ಆಗಲೇ ಹೇಳಿದ ಹಾಗೆ ಅವರು ವೈಷ್ಣೋದೇವಿ ಹಾಗೂ ಶಿವನ ಮೇಲೆ ಅಪಾರವಾದ ಭಕ್ತಿಯನ್ನು ಹೊಂದಿದ್ದರು. ಅವರು ಬೆಳಕಿಗೆ ಬಂದಿದ್ದು ಕೂಡ ಭಕ್ತಿಗೀತೆಗಳ ಮೂಲಕವೇ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವ ಹಾಗೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ tseries company ಆರಂಭ ಆದಾಗ ವೈಷ್ಣೋದೇವಿಗೆ ಹೋಗುವ ದಾರಿಯಲ್ಲಿ ಸಿಗುವಂಥ ಒಂದು ನದಿ ಬನಗಂಗಾ. ಆ ಪ್ರದೇಶದಲ್ಲಿ ಪ್ರವಾಸಿಗರೆಲ್ಲರೂ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವ ಒಂದು ವ್ಯವಸ್ಥೆ ಇದೆ. ಅಲ್ಲಿ ಎಲ್ಲ ಪ್ರವಾಸಿಗರಿಗೂ ಅವತ್ತೇ ಅವರು ಉಚಿತವಾದ ಒಂದು ಭೋಜನದ ವ್ಯವಸ್ಥೆಯನ್ನು ಮಾಡ್ತಾರೆ. ಮುಂದೆ ಅವರು ಮರಣ ಹೊಂದಿದ ಮೇಲೂ ಸಹ ಅವರ ಕುಟುಂಬ ಅದನ್ನು ಇವತ್ತಿನವರೆಗೂ ನಡೆಸ್ಕೊಂಡು ಬಂದಿದೆ. ಒಂದು ರೀತಿಯಲ್ಲಿ gulshankumar ಅವರಿಗೆ ಅವರ ಆ ಒಂದು ದೈವಭಕ್ತಿಯೇ ಜೀವವನ್ನು ತೆಗೆಯುವ ಹಂತಕ್ಕೆ ಹೋಯಿತು. ಯಾಕೆಂದರೆ ಅವರು ಪ್ರತಿದಿನ ಬೆಳಗ್ಗೆ ಒಂದು ನಿಗದಿತ ಸಮಯಕ್ಕೆ ಅಂಧೇರಿ ವೆಸ್ಟ್ನಲ್ಲಿರುವಂಥ ಜೀತ್ ನಗರದ ಜಿತೇಶ್ವರ ಮಹಾದೇವ ಮಂದಿರಕ್ಕೆ ಭೇಟಿ ಕೊಡ್ತಾಯಿದ್ರು, ದೇವರ ದರ್ಶನ ಮಾಡಿ ಹಿಂತಿರುಗ್ತಾ ಇದ್ರು. ಆಗಸ್ಟ್ ಹನ್ನೆರಡನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿ ಬೆಳಗ್ಗೆ ಹತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಅವರು ಜಿತೇಶ್ವರ ಮಂದಿರದ ಒಂದು ದರ್ಶನವನ್ನು ಮಾಡಿಕೊಂಡು ಹೊರಗೆ ಬರುವ ಹೊತ್ತಿಗೆ ಸರಿಯಾಗಿ ಅವರ ಮೇಲೆ ಹದಿನಾರು ಗುಂಡುಗಳನ್ನು ಹಾರಿಸಲಾಗುತ್ತೆ. ಅವರು ಅಲ್ಲಿಯೇ ಅಸುನೀಗುತ್ತಾರೆ. ಇದು ಎಷ್ಟೋ ಹಿಂದಿ ಚಿತ್ರಗಳಲ್ಲಿ ನಾವು ಇವತ್ತು ನೋಡ್ತಾ ಇರುವಂಥ ಒಂದು ದೃಶ್ಯದ ರೀತಿಯಲ್ಲಿ ನಡೆದಂಥ ಒಂದು ನೈಜ ಘಟನೆ. ಯಾಕೆಂದರೆ ಮುಂಬೈ ಸಿನಿಮಾ ರಂಗಕ್ಕೂ ಅಲ್ಲಿನ ಭೂಗತ ಲೋಕಕ್ಕೂ ಬಿಡಿಸಲಾರದಂಥ ಒಂದು ನಂಟು, ಅದು ಆ ಕಾಲದಲ್ಲಂತೂ ತುಂಬ ತೀವ್ರವಾಗಿದ್ದಂಥ ಒಂದು ಕಾಲ. gulshankumar ಅವರಿಗೆ ಉತ್ತರ ಪ್ರದೇಶ ಸರ್ಕಾರ ಒಂದು ಸೆಕ್ಯೂರಿಟಿಯನ್ನು ಕೊಟ್ಟಿರುತ್ತೆ. ಅವರು ತಮ್ಮ ಅಂಗರಕ್ಷಕನ ಜೊತೆಯಲ್ಲಿಯೇ ಈ ದೇವಸ್ಥಾನಕ್ಕೆ ಭೇಟಿ ನೀಡುವಂಥ ಒಂದು ಪರಿಪಾಠವನ್ನು ಇಟ್ಕೊಂಡಿರ್ತಾರೆ. ಆಗಸ್ಟ್ ಐದನೇ ತಾರೀಕು ಹಾಗೂ ಎಂಟನೇ ತಾರೀಕು ಅವರಿಗೆ ಎರಡು ಅಪರಿಚಿತ ಫೋನ್ ಕರೆಗಳು ಬರುತ್ತೆ. ಹಣಕ್ಕಾಗಿ ಅವರನ್ನು ಪೀಡಿಸ್ತಾರೆ, ಇಲ್ಲದೇ ಇದ್ದರೆ ನಿಮ್ಮ ಜೀವವನ್ನು ತೆಗಿತೀವಿ ಅಂತ ಬೆದರಿಕೆಯನ್ನು ಹಾಕ್ತಾರೆ. gulshankumar ಅವರು ಅದಕ್ಕೆ ಸೊಪ್ಪು ಹಾಕೋದಿಲ್ಲ. ಎಂದಿನಂತೆ ತಮ್ಮ ದೈನಂದಿನ ಚಟುವಟಿಕೆಗಳನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದು ನಾಲ್ಕು ದಿನಗಳ ನಂತರ, ಅಂದರೆ ಹನ್ನೆರಡನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ಅವರ ಜೀವಕ್ಕೆ ಮುಳುವಾಯಿತು. ಮುಂದೆ ಆ ಹಂತಕರನ್ನು ಪೊಲೀಸರು ವಿಚಾರಣೆಗೆ ಒಳಪಡಿಸಿದಾಗ ಕೆಲವು ಸ್ವಾರಸ್ಯಗಳು ಹೊರಬಂತು. ಅಂದರೆ ಒಂದು ತಿಂಗಳಿಂದ ಅವರು gulshankumar ಅವರನ್ನು ಹತ್ಯೆ ಮಾಡೋದಕ್ಕೆ ಅಂತ ಅವರನ್ನು ಹಿಂಬಾಲಿಸ್ತಾ ಇರ್ತಾರೆ. ರಾಫ್ ಅಬ್ದುಲ್ ಹಾಗೂ ಅಬ್ದುಲ್ ರಶೀದ್ ಎನ್ನುವ ಇಬ್ಬರು ಬಾಡಿಗೆ ಹಂತಕರು ಒಂದು ತಿಂಗಳ ಕಾಲ gulshankumar ಅವರನ್ನು ಹತ್ಯೆ ಮಾಡುವ ಸಲುವಾಗಿ ಅವರನ್ನು ಹಿಂಬಾಲಿಸಿರ್ತಾರೆ. ಆದರೆ ಪ್ರತಿದಿನ ಅಂಗರಕ್ಷಕನ ಇರುವಿಕೆಯಿಂದಾಗಿ ಅವರನ್ನು ಹತ್ಯೆ ಮಾಡೋದಕ್ಕೆ ಸಾಧ್ಯವಾಗದೆ ಹಿಂದಿರುಗಿರ್ತಾರೆ. ಅವತ್ತು ದುರಾದೃಷ್ಟವಶಾತ್ gulshankumar ಅವರ ಅಂಗರಕ್ಷಕ ಅಸ್ವಸ್ಥನಾಗಿ ರಜೆಯಲ್ಲಿರ್ತಾನೆ. ಹಾಗಾಗಿ ಹಂತಕರಿಗೆ ಒಂದು ಸುವರ್ಣಾವಕಾಶ ಸಿಗುತ್ತೆ. ಅವರು ಹದಿನಾರು ಬಾರಿ ಗುಂಡು ಹಾರಿಸುವ ಮೂಲಕ gulshankumar ಅವರನ್ನು ಹತ್ಯೆ ಮಾಡ್ತಾರೆ. ನೋಡಿ, ಮೊದಲಿಗೆ ಗುಂಡೇಟು ಬೀಳೋದಕ್ಕೆ ಆರಂಭ ಆದಾಗ ಮೊದಲ ಒಂದೇ ಸಲಕ್ಕೇನೆ ಗುಂಡೇಟು ಅವ್ರ ಮೈಗೆ ಬಿದ್ದಿಲ್ಲ. ಶಬ್ದ ಕೇಳಿಸಿದೆ. ಅವರು ಜೀವವನ್ನು ಉಳಿಸಿಕೊಳ್ಳುವ ಸಲುವಾಗಿ ಅಲ್ಲಿನ ಮನೆಗಳ ಬಳಿ ಓಡ್ತಾರೆ, ಅಲ್ಲಿ ಬಾಗಿಲುಗಳನ್ನು ತಟ್ತಾರೆ. ಸಿನಿಮಾದಲ್ಲಿ ನಡೆಯುವಂಥ ಒಂದು ಸನ್ನಿವೇಶನೇ ಇದು. ಆದರೆ ಇಂಥದ್ದೊಂದು ಸನ್ನಿವೇಶದಲ್ಲಿ ಗುಂಡಿನ ಮಳೆ ಹೊರಗೆ ಬೀಳ್ತಾ ಇರುವಾಗ ನಮಗೆ ಯಾಕೆ ತೊಂದರೆ, ನಮಗೂ ಏನಾದರೂ ತೊಂದರೆ ಆಗ್ಬೋದು ಅಂತ ಹೇಳಿ ಯಾವುದೇ ಮನೆಯವರು ಬಾಗಿಲು ತೆಗಿಲಿಲ್ಲ. ಇದಕ್ಕೂ ಮೊದಲು gulshankumar ಅವರನ್ನು ರಕ್ಷಿಸುವ ಸಲುವಾಗಿ ಅವರ ಕಾರ್ ಡ್ರೈವರ್ ಕೂಡ ಅಡ್ಡ ಹೋಗ್ತಾರೆ. ಆಗ ಹಂತಕರು ಆ ಡ್ರೈವರ್ನ ಎರಡೂ ಕಾಲುಗಳಿಗೆ ಗುಂಡನ್ನು ಹಾರಿಸಿ ಆತ ಮುಂದೆ ಏನೂ ಮಾಡದೇ ಇರುವ ಹಾಗೆ ಮಾಡಿ ನಂತರ gulshankumar ಅವರಿಗೆ ಗುಂಡೇಟನ್ನು ಹೊಡಿತಾರೆ. ಚಲನಚಿತ್ರಗಳಲ್ಲಿ ಹೇಳುವ ರೀತಿಯಲ್ಲಿಯೇ ಒಂದು ಡೈಲಾಗನ್ನು ಹೇಳಿ ಅವರ ಪ್ರಾಣವನ್ನು ತೆಗಿತಾರೆ. ಬಹುತ್ ಪೂಜಾ ಕರ್ಲಿ ಅಬ್ ಊಪರ್ ಜಾಕೆ ಕರ್ನಾ, ಅಂದರೆ ತುಂಬ ಪೂಜೆ ಮಾಡಿದೀಯಾ ಸಾಕು, ಇನ್ನು ಮೇಲಿನ ಲೋಕಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡು ಅಂತ ಹೇಳಿ ಅವರ ಮೇಲೆ ಗುಂಡನ್ನು ಹಾರಿಸ್ತಾರೆ. gulshankumar ಅವರ ಹತ್ಯೆ ಇಡೀ ಮುಂಬೈ ಚಿತ್ರರಂಗವನ್ನೇ ಬೆಚ್ಚಿ ಬೀಳಿಸಿದಂಥ ಒಂದು ಘಟನೆ. ಈ ಒಂದು ಘಟನೆಯಲ್ಲಿ aashiqui ಚಿತ್ರದ ಸಂಗೀತ ನಿರ್ದೇಶಕರಾದ ನದೀಮ್ ಶ್ರವಣ್ ಜೋಡಿಯ ನದೀಮ್ ಸೈಫಿ ಅವರು ಕೂಡ ಒಬ್ಬ ಆರೋಪಿಯಾಗಿ ವಿಚಾರಣೆಯನ್ನು ಎದುರಿಸಬೇಕಾಗತ್ತೆ. ಅವರಿಗೂ ಹಾಗೂ gulshankumar ಅವರಿಗೂ ಯಾವುದೋ ಹಣದ ವಿಚಾರದಲ್ಲಿ ಒಂದಿಷ್ಟು ಮನಸ್ತಾಪ ಇರುತ್ತೆ. ತಮ್ಮ ಕೆಲಸಕ್ಕೆ ಸರಿಯಾಗಿ ಅವರು ಹಣವನ್ನು ಕೊಟ್ಟಿಲ್ಲ ಅಂತ ಹೇಳಿ ನದೀಮ್ ಸೈಫಿ ಅವರೇ ಅಬೂ ಸಲೇಂ ಅವರನ್ನು ಸಂಪರ್ಕ ಮಾಡಿ ಒಂದು ಸುಪಾರಿಯನ್ನು ಕೊಟ್ಟು ಇವರನ್ನು ಹತ್ಯೆ ಮಾಡಿಸಿದ್ರು ಅನ್ನುವಂಥ ಒಂದು ವಾದ ಇರುತ್ತೆ. ಅದಕ್ಕೆ ನದೀಮ್ ಸೈಫಿ ಅವರನ್ನು ವಿಚಾರಣೆ ಮಾಡ್ತಾರೆ. ಆದರೆ ಜನವರಿ ಒಂಬತ್ತನೇ ತಾರೀಕು ಎರಡು ಸಾವಿರದ ಒಂದರಲ್ಲಿ ಅಬ್ದುಲ್ ರಾಫ್ ಮರ್ಚೆಂಟ್ ತಪ್ಪೊಪ್ಪಿಗೆಯನ್ನು ಪಡೆದ ಮೇಲೆ ನದೀಮ್ ಸೈಫಿ ಅವರನ್ನು ಆರೋಪ ಮುಕ್ತರನ್ನಾಗಿ ಮಾಡ್ತಾರೆ. ದಾವೂದ್ ಇಬ್ರಾಹಿಂನ ಸಂಗಾತಿ ಅಬೂ ಸಲೇಂ ಅವರಿಬ್ಬರೂ ಸೇರಿಕೊಂಡೇ gulshankumar ಅವರಿಗೆ ಬೆದರಿಕೆಯ ಕರೆಗಳನ್ನು ಮಾಡಿರ್ತಾರೆ. ಅವರಿಂದ ಪ್ರೊಟೆಕ್ಷನ್ ಮನಿಯನ್ನು ಕೇಳಿರ್ತಾರೆ. ಅದನ್ನು ಕೊಡದೇ ಇದ್ದದ್ದಕ್ಕಾಗಿ ಅವರನ್ನು ಹತ್ಯೆ ಮಾಡಿದ್ರು ಅನ್ನುವ ಒಂದು ನಿರ್ಧಾರಕ್ಕೆ ಪೊಲೀಸರು ಬರ್ತಾರೆ. ಅದಕ್ಕೆ ಅಬ್ದುಲ್ ರಾಫ್ ಮರ್ಚೆಂಟ್ನನ್ನು ತಪ್ಪಿತಸ್ಥನನ್ನಾಗಿ ಮಾಡಿ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಎರಡರಲ್ಲಿ ಆತನಿಗೆ ಆಜೀವ ಕಾರಾಗೃಹ ಶಿಕ್ಷೆಯನ್ನು ವಿಧಿಸ್ತಾರೆ. ವಾಸ್ತವವಾಗಿ ಇದೊಂದು ಫಾಸಿ ಶಿಕ್ಷೆಯನ್ನು ವಿಧಿಸಬೇಕಾದಂಥ ಅಪರಾಧ. ಆದರೆ ಪ್ರಾಸಿಕ್ಯೂಷನ್ನವರು ಅಬ್ದುಲ್ ರಾಫ್ ಮರ್ಚೆಂಟ್ನನ್ನು ಒಬ್ಬ ಕಾಂಟ್ರಾಕ್ಟ್ ಕಿಲ್ಲರ್ ಅನ್ನುವುದನ್ನು ಸಾಬೀತು ಮಾಡೋದಕ್ಕೆ ವಿಫಲರಾಗಿದ್ದರಿಂದಾಗಿ ಒಂದಿಷ್ಟು ಗೊಂದಲಗಳಿದ್ದಿದ್ದರಿಂದ ನ್ಯಾಯಾಲಯ ಆತನಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸುತ್ತೆ. ನೋಡಿ, ಇಲ್ಲಿ ಸಹ ಮತ್ತೆ ಸಿನಿಮಾ ರೀತಿಯಲ್ಲಿಯೇ ಒಂದಿಷ್ಟು ಘಟನೆಗಳು ನಡೆಯುತ್ತೆ. ಎರಡು ಸಾವಿರದ ಒಂಬತ್ತರಲ್ಲಿ ಅಬ್ದುಲ್ ರಾಫ್ ಜೈಲಿನಿಂದ ಪರಾರಿಯಾಗ್ತಾನೆ. ಪರಾರಿಯಾಗಿ ಬಾಂಗ್ಲಾದೇಶದಲ್ಲಿ ಆಶ್ರಯವನ್ನು ಪಡೆದಿರ್ತಾನೆ. ಎರಡು ಸಾವಿರದ ಹದಿನಾರರಲ್ಲಿ ಆತನನ್ನು ಬಾಂಗ್ಲಾದೇಶದಿಂದ ಗಡೀಪಾರು ಮಾಡಲಾಗುತ್ತೆ. ಅದಾದ ಮೇಲೆ ಇವತ್ತಿಗೂ ಆತ ಮುಂಬೈನ ಆರ್ಥರ್ ರೋಡ್ ಜೈಲಿನಲ್ಲಿ ತನ್ನ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾನೆ. gulshankumar ಅವರು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸುದೇಶ್ ಕುಮಾರಿ ಅವರನ್ನು ವಿವಾಹವಾಗ್ತಾರೆ. ಅವರಿಗೆ ಮೂರು ಜನ ಮಕ್ಕಳು. ಮಗ ಭೂಷಣ್ ಕುಮಾರ್ ಇವತ್ತಿಗೂ tseries ಕಂಪನಿಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ gulshankumar ಅವರ ಇಬ್ಬರು ಪುತ್ರಿಯರು ತುಳಸಿ ಹಾಗೂ ಕುಶಾಲಿ ಅವರೂ ಸಹ ಹಿಂದಿ ಚಿತ್ರರಂಗದಲ್ಲಿ ಹಿನ್ನೆಲೆ ಗಾಯಕಿಯರಾಗಿ ಒಂದಿಷ್ಟು ಹೆಸರನ್ನು ಮಾಡಿದ್ದಾರೆ. ಇನ್ನು gulshankumar ಅವರ ಸೋದರ ಕಿಶನ್ ಕುಮಾರ್ ಅವರೂ ಸಹ ಈ ಒಂದು ಕುಟುಂಬದ ವ್ಯವಹಾರವನ್ನು ಮುಂದುವರಿಸಿಕೊಂಡು ಹೋಗುವಲ್ಲಿ ಸಹಾಯ ಹಸ್ತವನ್ನು ನೀಡಿದ್ದಾರೆ. ಇದು gulshankumar ಅವರ ಚಿತ್ರ ಜೀವನ ಹಾಗೂ ಅದರಿಂದ ಉಂಟಾದಂಥ ಈ ದುರಂತದ ಒಂದು ಕಥೆಯಾದರೆ, ಇನ್ನು ಸಂಗೀತ ಕ್ಷೇತ್ರದಲ್ಲಿ ಅವರು ಮಾಡಿರುವಂಥ ಸಾಧನೆ ಜೊತೆಗೆ ಚಲನಚಿತ್ರ ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆ ಸಹ ಬಹಳ ದೊಡ್ಡದು. ಒಂದು ಮಾಹಿತಿಯ ಪ್ರಕಾರ ಬೇರೆ ಬೇರೆ ಸಂಸ್ಥೆಗಳ ಹಾಗೂ ವ್ಯಕ್ತಿಗಳ ಸಹಯೋಗದೊಂದಿಗೆ ಅವರು ನೂರಕ್ಕೂ ಹೆಚ್ಚು ಚಲನಚಿತ್ರಗಳ ನಿರ್ಮಾಣದಲ್ಲಿ ತೊಡಗಿಕೊಂಡಿದ್ದರು ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಇನ್ನು ಇಂಥದ್ದೊಂದು ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ಎಂಥವರನ್ನು ವಿವಾದಗಳು ಬಿಡೋದಿಲ್ಲ. gulshankumar ಅವರನ್ನು ಕುರಿತಂತೆ ಕೂಡ ಒಂದು ವಿವಾದ ತಲೆ ಎತ್ತಿತ್ತು. ಅದು ಗಾಯಕಿ ಅನುರಾಧ ಪೌಡ್ವಾಲ್ ಹಾಗೂ ಅವರ ಮಧ್ಯದ ಒಂದು ಒಡನಾಟದ ಬಗ್ಗೆ. ಅನುರಾಧ ಪೌಡ್ವಾಲ್ ಅವರು ಕೂಡ ವಿವಾಹವಾಗಿ ಸಂಸಾರಸ್ಥರು. ಅವರು ಒಬ್ಬ ಶ್ರೇಷ್ಠ ಗಾಯಕಿ. ಒಂದು ಹಂತದಲ್ಲಿ tseries ಕಂಪನಿಯ ಅನೇಕ ಗೀತೆಗಳಿಗೆ, ಭಕ್ತಿಗೀತೆಗಳಿಗೆ ಹಾಗೂ ಸಿನಿಮಾಗಳಲ್ಲಿ ಅವರು ಹಾಡ್ತಾರೆ. ಅದಕ್ಕೆ gulshankumar ಅವರು ಪ್ರೋತ್ಸಾಹವನ್ನು ಕೊಡ್ತಾರೆ. ಈ ಇಬ್ಬರ ಒಡನಾಟ ಒಂದು ವೃತ್ತಿ ಸಂಬಂಧಕ್ಕಿಂತ ಹೆಚ್ಚಿನದ್ದು ಅನ್ನುವ ಒಂದು ಗಾಸಿಪ್ ಕೂಡ ಹರಿದಾಡಿತ್ತು. ಇದಕ್ಕೆ ಪೂರಕವಾಗಿ ಒಂದು ಹಂತದಲ್ಲಿ ಅನುರಾಧ ಪೌಡ್ವಾಲ್ ಅವರು, ನಾನು tseries ಕಂಪನಿಯ ಉತ್ಪನ್ನಗಳನ್ನು ಬಿಟ್ಟರೆ ಬೇರೆ ಕಡೆಗಳಲ್ಲಿ ಹಾಡೋದಿಲ್ಲ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆ ನಿರ್ಧಾರದಿಂದಾಗಿ ಇವರಿಬ್ಬರ ಮಧ್ಯೆ ಒಂದು ರೊಮ್ಯಾಂಟಿಕ್ ಸಂಬಂಧ ಇತ್ತು ಅನ್ನುವಂಥ ಒಂದು ಗಾಳಿ ಮಾತು ಕೂಡ ಕೇಳಿ ಬಂದಿತ್ತು. ಹೀಗೆ ಒಬ್ಬ ಹಣ್ಣಿನ ಶರಬತ್ತನ್ನು ಮಾಡುವ ತಂದೆಗೆ ಹುಟ್ಟಿದಂಥ gulshankumar ಅವರು ಬಡ ಕುಟುಂಬದಿಂದ ಬಂದು ಒಂದು ಸಾಮ್ರಾಜ್ಯವನ್ನೇ ನಿರ್ಮಾಣ ಮಾಡ್ತಾರೆ. ಆದರೆ ಆ ಸಾಮ್ರಾಜ್ಯಕ್ಕೆ ಕೂಡ ಶತ್ರುಗಳು ಹುಟ್ಟಿಕೊಂಡು ಅವರನ್ನು ಹತ್ಯೆ ಮಾಡುವುದರೊಂದಿಗೆ ಒಂದು ಅಧ್ಯಾಯ ಕೊನೆಯಾಗುತ್ತೆ. gulshankumar ಅವರ ಕುಟುಂಬದವರ ಆಸೆಯಂತೆ ಅವರ ಪಾರ್ಥಿವ ಶರೀರವನ್ನು ಅವರ ಸ್ವಂತ ಸ್ಥಳವಾದ ದೆಹಲಿಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಅವರನ್ನು ಅಂತ್ಯ ಸಂಸ್ಕಾರ ಮಾಡಲಾಗುತ್ತೆ. ಇವತ್ತು ನಾವು ಓ ಟಿ ಟಿಯಲ್ಲಿ ಎಷ್ಟೋ ಸಿನಿಮಾಗಳನ್ನು ನೋಡಿದಾಗ ಆರಂಭದಲ್ಲೇ gulshankumar ಅವರ ಫೋಟೋ ತೋರಿಸ್ತಾರೆ. tseries company ಆ ಒಂದು ಚಿತ್ರದ ನಿರ್ಮಾಣದಲ್ಲಿ ಭಾಗಿಯಾಗಿರುವ ಬಗ್ಗೆ ಒಂದು ಧನ್ಯವಾದಗಳನ್ನು ಕೂಡ ಅರ್ಪಿಸೋದನ್ನು ನಾವು ಇವತ್ತಿಗೂ ನೋಡಿದ್ದೀವಿ. aashiqui ಚಿತ್ರದ ಸ್ವಾರಸ್ಯಕರವಾದ ಕಥೆ, ಅದರ ಜೊತೆಗೆ ಹೊಂದಿಕೊಂಡಂತೆ ಇದ್ದಂಥ gulshankumar ಅವರ ಹತ್ಯೆಯ ಕಥೆಯನ್ನು ಈ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.